ಹೌದು, ಇವತ್ತು ನಾವು ಸುಮಾರು 135 ಕೋಟಿ ಖರ್ಚು ಮಾಡಿ KSRTC bus ಸ್ಟ್ಯಾಂಡನ್ನು ಇದೇ ನಮ್ಮ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ತಂದಿದ್ದು. ಅದು ಭಾಳ ದಿವಸದಿಂದ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅದು ಒಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳು ಇತ್ತು. ಅದು ಎಸ್ಕಲೇಟರು, ಆಮೇಲೆ ಸ್ವಲ್ಪ ಲೀಕ್ ಆಗ್ತಾಯಿತ್ತು ಮಳೆ ಬಂದಾಗ ಅಂತ, ಅದನ್ನೆಲ್ಲ ಸರಿಪಡಿಸಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ನಾನು, DC ಅವರು, SP ಅವರು, CEO ಅವರು ಮತ್ತು ನಮ್ಮ ಕಮಿಷನರು ಎಲ್ಲರೂ ಸೇರಿಕೊಂಡು ನಾವಿವತ್ತು ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಹೊಸದಾಗಿ 6 ಬಸ್ಸುಗಳು ಕೂಡ ಬಂದಿದೆ. ಆ ಬಸ್ಸುಗಳನ್ನು ಕೂಡ ಇವತ್ತು ಚಾಲನೆ ಕೊಡ್ತೇವೆ.
ಸರ್, ಈಗ ಅಲ್ಲಿ ಆಟೋದವ್ರಿಗೆ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಆಟೋದವ್ರು ನಿಲ್ಸೋಕೆ ಜಾಗ ಇಲ್ಲ. ಇದು ಸಮಸ್ಯೆ ಕ್ರಿಯೇಟ್ ಆಗಿದೆ.
ಈಗ ನೆಕ್ಸ್ಟ್ ಮತ್ತೆ ರೋಡಿಗೆ
ಮತ್ತೆ ರೋಡಿಗೆ
ಅದು
ಬಂದ್ಬಿಡ್ತಾರೆ ಅವರೆಲ್ಲ.
ಬರ್ತಾರೆ.
ಸಣ್ಣ ಪುಟ್ಟದ್ದು ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ ಈಗ, ಯಾಕೆಂದರೆ ನಾವು ಪ್ರಾಕ್ಟಿಕಲ್ಲಾಗಿ ಗೊತ್ತಾಗೋದು ಪ್ರಾರಂಭ ಆದಮೇಲೆ,
ಆಟೋಗೆ ಇದೆ ಸರ್, ಆಟೋ ಪಾರ್ಕ್.
ಅದೇ ಸರ್, ಹೌದು.
ಸಮಸ್ಯೆಗಳು ಗೊತ್ತಾಗೋದು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರಾರಂಭ ಆದಮೇಲೆ ಅದು ಸರಿಪಡಿಸ್ಕೊಳ್ಳೋದು.
ಸರಿ, ಹಳೆ ಬಸ್ ಸ್ಟ್ಯಾಂಡ್ ಅದನ್ನ ಸಿಟಿ ಬಸ್ ನಿಲ್ದಾಣ ಆ ಥರ ಏನಾದ್ರು ಮಾಡ್ತೀರಾ ಸರ್?
ಅದನ್ನು ಮುಂದೆ ನೋಡೋಣ. ಮುಂದೆ ಅದು ನಮ್ಮ Tumkuru ಪಟ್ಟಣ ಯಾವ ರೀತಿ ಬೆಳೆಯುತ್ತೆ ಆ ಆಧಾರದ ಮೇಲೆ ಬದಲಾವಣೆಗಳನ್ನು ತರಬೇಕಾಗ್ತದೆ, ಅದನ್ನು ಮಾಡೋಣ. ಹೌದು, ಇವತ್ತು ನಾವು ಸುಮಾರು 135 ಕೋಟಿ ಖರ್ಚು ಮಾಡಿ KSRTC bus ಸ್ಟ್ಯಾಂಡನ್ನು ಇದೇ ನಮ್ಮ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ತಂದಿದ್ದು. ಅದು ಭಾಳ ದಿವಸದಿಂದ ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅದು ಒಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳು ಇತ್ತು. ಅದು ಎಸ್ಕಲೇಟರು, ಆಮೇಲೆ ಸ್ವಲ್ಪ ಲೀಕ್ ಆಗ್ತಾಯಿತ್ತು ಮಳೆ ಬಂದಾಗ ಅಂತ, ಅದನ್ನೆಲ್ಲ ಸರಿಪಡಿಸಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ನಾನು, DC ಅವರು, SP ಅವರು, CEO ಅವರು ಮತ್ತು ನಮ್ಮ ಕಮಿಷನರು ಎಲ್ಲರೂ ಸೇರಿಕೊಂಡು ನಾವಿವತ್ತು ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಹೊಸದಾಗಿ 6 ಬಸ್ಸುಗಳು ಕೂಡ ಬಂದಿದೆ. ಆ ಬಸ್ಸುಗಳನ್ನು ಕೂಡ ಇವತ್ತು ಚಾಲನೆ ಕೊಡ್ತೇವೆ.
ಸರ್, ಈಗ ಅಲ್ಲಿ ಆಟೋದವ್ರಿಗೆ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಆಟೋದವ್ರು ನಿಲ್ಸೋಕೆ ಜಾಗ ಇಲ್ಲ. ಇದು ಸಮಸ್ಯೆ ಕ್ರಿಯೇಟ್ ಆಗಿದೆ.
ಈಗ ನೆಕ್ಸ್ಟ್ ಮತ್ತೆ ರೋಡಿಗೆ
ಮತ್ತೆ ರೋಡಿಗೆ
ಅದು
ಬಂದ್ಬಿಡ್ತಾರೆ ಅವರೆಲ್ಲ.
ಬರ್ತಾರೆ.
ಸಣ್ಣ ಪುಟ್ಟದ್ದು ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋಣ ಈಗ, ಯಾಕೆಂದರೆ ನಾವು ಪ್ರಾಕ್ಟಿಕಲ್ಲಾಗಿ ಗೊತ್ತಾಗೋದು ಪ್ರಾರಂಭ ಆದಮೇಲೆ,
ಆಟೋಗೆ ಇದೆ ಸರ್, ಆಟೋ ಪಾರ್ಕಿಂಗ್.
ಅದೇ ಸರ್, ಹೌದು.
ಸಮಸ್ಯೆಗಳು ಗೊತ್ತಾಗೋದು ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಪ್ರಾರಂಭ ಆದಮೇಲೆ ಅದು ಸರಿಪಡಿಸ್ಕೊಳ್ಳೋದು.
ಸರಿ, ಹಳೆ ಬಸ್ ಸ್ಟ್ಯಾಂಡ್ ಅದನ್ನ ಸಿಟಿ ಬಸ್ ನಿಲ್ದಾಣ ಆ ಥರ ಏನಾದ್ರು ಮಾಡ್ತೀರಾ ಸರ್?
ಅದನ್ನು ಮುಂದೆ ನೋಡೋಣ. ಮುಂದೆ ಅದು ನಮ್ಮ Tumkuru ಪಟ್ಟಣ ಯಾವ ರೀತಿ ಬೆಳೆಯುತ್ತೆ ಆ ಆಧಾರದ ಮೇಲೆ ಬದಲಾವಣೆಗಳನ್ನು ತರಬೇಕಾಗ್ತದೆ, ಅದನ್ನು ಮಾಡೋಣ.